ಬ್ಲ್ಯಾಕ್ ಮನಿ ತರ್ತೀನಿ ಅನ್ನೋ ಅಸ್ತ್ರ ಆಗಿರಬಹುದು, ವರ್ಷಕ್ಕೆ ಕೋಟಿ ಉದ್ಯೋಗ ಸೃಷ್ಟಿ ಅನ್ನೋ ಅಸ್ತ್ರ ಆಗಿರ್ಬೋದು, ನ ಖಾವುಂಗ ನ ಖಾನೆ ದುಂಗ, ಭ್ರಷ್ಟಾಚಾರ ಮಾಡಲ್ಲ ಮಾಡೋಕ್ಕೂ ಬಿಡಲ್ಲ ಅನ್ನೋ ಅಸ್ತ್ರ ಆಗಿರ್ಬೋದು. ಮೊದಲನೇ ಚುನಾವಣೆ ಟೈಮ್ನಲ್ಲಿ ಮೋದಿಯವರು ಏನೇನು ಅಸ್ತ್ರಗಳನ್ನ ಪ್ರಯೋಗ ಮಾಡಿದ್ರು ಅಸ್ತ್ರಗಳೆಲ್ಲ ಫೇಲ್ ಆದವು. ಯಾವ ಒಂದು ಭಾವನೆ ಜನರಲ್ಲಿ ಮೂಡಿತ್ತು ಅಂತಂದರೆ, ಹೌದು ಇಂಡಿಯಾದೊಳಗಡೆ ಅನೇಕ ಪ್ರಾಬ್ಲಮ್ಸ್ ಇದೆ, ಮೋದಿಯವ್ರ ಕೈಲಿ ಸಾಲ್ವ್ ಮಾಡೋಕ್ಕಾಗಿಲ್ಲ, ಅವ್ರು ಹೇಳ್ದಷ್ಟು ಡೆವಲಪ್ಮೆಂಟು ಮಾಡೋಕ್ಕಾಗಿಲ್ಲ, ಆದರೂ ವಿಶ್ವಮಟ್ಟದಲ್ಲಿ ಭಾರತದ ಗೌರವವನ್ನು ಮೋದಿ ಜಾಸ್ತಿ ಮಾಡಿದ್ದಾರೆ. ಮೋದಿಯವ್ರ ಕೈಲಿ ಇಷ್ಟೊಂದು ತಾನು ವಿಶ್ವಮಟ್ಟದಲ್ಲಿ ಬಹಳ ಸ್ಟ್ರಾಂಗು ಅಂತ ನರೇಷನ್ ಕಟ್ಕೊಂಡಿರೋ ಮೋದಿಯವ್ರ ಕೈಲಿ IMF loan cancel ಮಾಡಿಸೋದ್ರಲ್ಲಿ at least postpone ಮಾಡ್ಸೋಕ್ಕಾಗಲಿಲ್ಲ. ಪಾಕಿಸ್ತಾನ ಇಂಡಿಯಾ ಎರಡು ಸಮ ಸಮ ಅಂತ ಟ್ರಂಪ್ ಮಾತಾಡಿದರು. ಅದನ್ನು ನಿರಾಕರಿಸುವ ಕೆಲಸವನ್ನು ಮೋದಿ ಮಾಡಲಿಲ್ಲ. ಸ್ನೇಹಿತರೆ ನಮಸ್ಕಾರ. ಕಟ್ಟಕಡೆಯ ಅಸ್ತ್ರವನ್ನು ಕಳೆದುಕೊಂಡ Modi, Modi lost his last weapon. ಇದೇನು ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು. ನಿಮಗೆಲ್ಲ ಗೊತ್ತಿದೆ, 2014ರಲ್ಲಿ ಮೋದಿ ಪ್ರಧಾನಮಂತ್ರಿ ಆಗೋಕ್ಕೂ ಮುಂಚೆ ಅವರ ಬತ್ತಳಿಕೆಯಲ್ಲಿ ಅನೇಕ ಜನಪ್ರಿಯ ಅಸ್ತ್ರಗಳಿದ್ವು. ಆ ಅಸ್ತ್ರಗಳ ಮೂಲಕ ಜನರನ್ನು ಮರಳುಗೊಳಿಸಿ ಮೋದಿಯವರು ಚುನಾವಣೆಯಲ್ಲಿ ಗೆದ್ದರು. ಉದಾಹರಣೆಗೆ ಬ್ಲ್ಯಾಕ್ ಮನಿ ತರ್ತೀನಿ ಅನ್ನೋ ಅಸ್ತ್ರ ಆಗಿರಬಹುದು, ವರ್ಷಕ್ಕೆ ಕೋಟಿ ಉದ್ಯೋಗ ಸೃಷ್ಟಿ ಅನ್ನೋ ಅಸ್ತ್ರ ಆಗಿರ್ಬೋದು, ನ ಖಾವುಂಗ ನ ಖಾನೆ ದುಂಗ, ಭ್ರಷ್ಟಾಚಾರ ಮಾಡಲ್ಲ ಮಾಡೋಕ್ಕೂ ಬಿಡಲ್ಲ ಅನ್ನೋ ಅಸ್ತ್ರ ಆಗಿರ್ಬೋದು. ಈ ರೀತಿ ಅನೇಕ ಜನಪ್ರಿಯ ಅಸ್ತ್ರಗಳನ್ನು ಬಳಸಿ ಮೋದಿಯವರು ಚುನಾವಣೆಯಲ್ಲಿ ಗೆದ್ದಿದ್ದು ನಿಮಗೆಲ್ಲ ಗೊತ್ತಿದೆ. ಅದಾದಮೇಲೆ ಚುನಾವಣೆ ಗೆದ್ದ ಮೇಲೆ ಅವರು ಆಗಾಗ ಕೆಲವು ಸಣ್ಣ ಪುಟ್ಟ ಅಸ್ತ್ರಗಳನ್ನು ಬಳಸ್ತಾಯಿದ್ರು. ಆದರ್ಶ್ ಗ್ರಾಮ ಅನ್ನೋ ಅಸ್ತ್ರ ಆಗಿರ್ಬೋದು, ಮೇಕ್ ಇನ್ ಇಂಡಿಯಾ ಅನ್ನೋ ಅಸ್ತ್ರ ಆಗಿರ್ಬೋದು, ಸ್ಕಿಲ್ ಇಂಡಿಯಾ ಅನ್ನೋ ಅಸ್ತ್ರ ಆಗಿರಬಹುದು, ಸ್ಟಾರ್ಟಪ್ ಇಂಡಿಯಾ ಅನ್ನೋ ಅಸ್ತ್ರ ಆಗಿರ್ಬೋದು. ಈ ರೀತಿಯ ಸಣ್ಣ ಪುಟ್ಟ ಅಸ್ತ್ರಗಳನ್ನು ಬಳಸ್ತಾಯಿದ್ರು. ಅವುಗಳನ್ನು ಅಸ್ತ್ರಗಳು ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಪ್ರತಿಯೊಂದು ಪ್ರಾಜೆಕ್ಟ್ನ ಅನೌನ್ಸ್ ಮಾಡುವಾಗಲೂ ತುಂಬ ಪಬ್ಲಿಸಿಟಿ ಜೊತೆಗೆ ಅದು ಸ್ಕಿಲ್ ಇಂಡಿಯಾ ಆಗಿರ್ಬೋದು, ಮೇಕ್ ಇನ್ ಇಂಡಿಯಾ ಆಗಿರ್ಬೋದು, ಈ ಪ್ರಾಜೆಕ್ಟಿಂದ ಇನ್ನು 4-5 ವರ್ಷಗಳಲ್ಲೇ ಇಂಡಿಯಾ ಸಿಕ್ಕಾಪಟ್ಟೆ ಅಭಿವೃದ್ಧಿ ಆಗುತ್ತೆ ಅನ್ನೋ ಭ್ರಮೆಯನ್ನು ಮೂಡಿಸುವಷ್ಟು ಮಟ್ಟಿಗೆ ಪಬ್ಲಿಸಿಟಿ ಕೊಟ್ಟು ಶುರು ಮಾಡಿದ್ರಲ್ಲ, ಆ ಕಾರಣಕ್ಕೆ ಅವುಗಳನ್ನು ನಾನು ಸಣ್ಣ ಪುಟ್ಟ ಅಸ್ತ್ರಗಳು ಅಂತಲೇ ಕರಿತಾ ಇದ್ದೀನಿ. ಆದರೆ ಜನಕ್ಕೆ ತುಂಬ ಬೇಗ ರಿಯಲೈಸ್ ಆಗೋಯ್ತು, ಮೋದಿಯವರು ಈ ಅಸ್ತ್ರಗಳನ್ನ ನಮ್ಮನ್ನು ಮರಳುಗೊಳಿಸಲಿಕ್ಕೆ ಮಾತ್ರ ಪ್ರಯೋಗಿಸಿದ್ದು ಬಿಟ್ಟರೆ ನಿಜವಾಗಿ ಏನೇನು ಹೇಳಿದ್ರೋ ಅದನ್ನು ಜಾರಿಗೊಳಿಸಲಿಕ್ಕೆ ಅವರಲ್ಲಿ ಪ್ಲ್ಯಾನೇ ಇಲ್ಲ ಅನ್ನೋದು ಜನಕ್ಕೆ ಅರ್ಥ ಆಯಿತು. ಇವರು ನಮ್ಮನ್ನು ಮರಳುಗೊಳಿಸಿ ಓಟ್ ಹಾಕ್ಸ್ಕೊಳ್ಳೋಕೆ ಮಾತ್ರನೇ ಈ ರೀತಿ ಅಸ್ತ್ರಗಳನ್ನ ಪ್ರಯೋಗ ಮಾಡಿದ್ರು ಅನ್ನೋದು ಜನಕ್ಕೆ ಅರ್ಥ ಆಗೋಯ್ತು. ಹಾಗಾಗಿ ಮೊದಲನೇ ಚುನಾವಣೆ ಟೈಮ್ನಲ್ಲಿ ಮೋದಿಯವರು ಏನೇನು ಅಸ್ತ್ರಗಳನ್ನ ಪ್ರಯೋಗ ಮಾಡಿದ್ರು ಅಸ್ತ್ರಗಳೆಲ್ಲ ಫೇಲ್ ಆದವು. ಜನರ ದೃಷ್ಟಿಯಲ್ಲೂ ಫೇಲ್ ಆದವು, ಜಾರಿಗೊಳಿಸುವ ದೃಷ್ಟಿಯಿಂದನೂ ಕೂಡ ಫೇಲ್ ಆದವು. ಅದೇ ಕಾರಣಕ್ಕೆ 2019ರ ಲೋಕಸಭಾ ಚುನಾವಣೆ ನಡೆದಾಗ ಮೋದಿಯವರ ಹತ್ರ ಯಾವ ಅಸ್ತ್ರವೂ ಇರಲಿಲ್ಲ. ಮೋದಿಯವರು ಸೋಲುವ ಒಂದು ಸನ್ನಿವೇಶ ಇತ್ತು. ಆಗ ಅವರಿಗೆ ಒದಗಿ ಬಂದಂಥ ಅಸ್ತ್ರ ಯಾವುದು ಅಂತಂದರೆ, ಪುಲ್ವಾಮಾದಲ್ಲಿ ಏನು ಟೆರರ್ ಅಟ್ಯಾಕ್ ಆಯಿತು, ಆಗ ಅದಕ್ಕೆ ಉತ್ತರವಾಗಿ ಬಾಲಾಕೋಟೆ ಏರ್ ಸ್ಟ್ರೈಕ್ ಮಾಡಿಸಿದ್ರಲ್ಲ, ಅದು ಮೋದಿಯವರಿಗೆ ಚುನಾವಣೆ ಗೆಲ್ಲುವ ಅಸ್ತ್ರವಾಗಿ ಒದಗಿ ಬಂತು, ಚುನಾವಣೆ ಗೆದ್ದರು.
ಅದಾದಮೇಲೆ 2024ರ ಲೋಕಸಭಾ ಚುನಾವಣೆ ಅಷ್ಟೊತ್ತಿಗೆ ಮೋದಿಯವರ ಹತ್ರ ಜನರನ್ನು ಕನ್ವಿನ್ಸ್ ಮಾಡುವ, ಮರಳು ಮಾಡುವ ಯಾವ ಅಸ್ತ್ರವೂ ಇರಲಿಲ್ಲ ಅವರ ಬತ್ತಳಿಕೆಯಲ್ಲಿ. ಆಗ ಅವ್ರೇನು ಮಾಡಿದ್ರು ಅಂತಂದರೆ, ಆಗ ಅವರು ತಮ್ಮ ಹಳೆಯ ಅಸ್ತ್ರದ ಮೊರೆ ಹೋದರು. ಯಾವುದು? ಹಿಂದೂಗಳಲ್ಲಿ ಮುಸ್ಲಿಮರ ಬಗ್ಗೆ ಭಯ ಮೂಡಿಸಿ ಓಟ್ ಹಾಕ್ಸ್ಕೊಳ್ಳುವಂಥ ತಂತ್ರ. ಆ ಅಸ್ತ್ರಕ್ಕೆ ಮೊರೆ ಹೋದರು. ಅದನ್ನೇ ಅನೇಕ ಪ್ರಚಾರ ಭಾಷಣಗಳಲ್ಲಿ ಮಾಡಿದ್ರು. ಆದರೂ ಕೂಡ ಜನ ಎಚ್ಚೆತ್ತಿದ್ರಿಂದ ಆ ಹಳೆಯ ಅಸ್ತ್ರಕ್ಕೆ ಮಾರು ಹೋಗಲಿಲ್ಲ ಅವರು. ಮೋದಿಯವರಿಗೆ ಸಿಂಪಲ್ ಮೆಜಾರಿಟಿ ಕೂಡ ಬರಲಿಲ್ಲ. ಇಷ್ಟೆಲ್ಲ ಆದರೂ ಕೂಡ ಒಂದು ಅಸ್ತ್ರ ಹಾಗೆ ಉಳ್ಕೊಂಡಿತ್ತು. ಆ ಅಸ್ತ್ರದ ಬಣ್ಣವೂ ಕೂಡ ಜನರಿಗೆ ಈಗ ಗೊತ್ತಾಯಿತು. ಆ ಅಸ್ತ್ರ ಯಾವುದು, ಅದ್ರ ಬಣ್ಣನೂ ಈಗ ಹೇಗೆ ಬಯಲಾಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದನ್ನು ನೋಡ್ತಾ ನಿಮ್ಗೆ ಅರ್ಥ ಆಗುತ್ತೆ ಯಾಕೆ ನಾನು ಕಟ್ಟ ಕಡೆಯ ಅಸ್ತ್ರವನ್ನು ಕಳೆದುಕೊಂಡ ಮೋದಿ ಅಂತ ಹೇಳಿದ್ದೀನಿ ಅನ್ನೋದು ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ನಿಮಗೆಲ್ಲ ನೆನಪಿರಬಹುದು, ಪ್ರಧಾನಮಂತ್ರಿ ಆದಮೇಲೆ ಮೊದಲ ಬಾರಿಗೆ ಸೌತ್ ಕೊರಿಯಾಗೆ ಹೋಗಿದ್ದಾಗ ಮೋದಿಯವರು ಭಾಷಣ ಮಾಡ್ತಾ ಹೇಳ್ತಾರೆ,
एक समय था जब लोग, यार पता नहीं पिछले जन्म में क्या पाप किया था, हिंदुस्तान में पैदा हुए, ये कोई देश है, ये कोई सरकार है, ये कोई लोग है, चलो छोड़ो चले जाए कहीं और। और लोग निकल पड़ते थे। कुछ वर्षों में तो हम ये भी देखते थे, उद्योग जगत के लोग कहते भाई अब तो यहां व्यापार नहीं करना है जी, अब यहां नहीं रहना है। और ज्यादातर लोगों ने तो एक पैर बाहर रख ही दिया था।
ನಾನು ಪ್ರಧಾನಮಂತ್ರಿಯಾಗಿ ಬರೋಕ್ಕೂ ಮೊದಲು ನೀವೆಲ್ಲರೂ ಕೂಡ ಯಾಕಾದರೂ ಇಂಡಿಯಾದಲ್ಲಿ ಹುಟ್ಟಿದ್ವಪ್ಪ ಅಂತ ಅಂದ್ಕೊಳ್ತಾ ಇದ್ರಿ. ಈಗ ನಾನು ಪ್ರಧಾನಮಂತ್ರಿಯಾಗಿ ಬಂದ ಮೇಲೆ ಈಗ ಇಂಡಿಯಾದವ್ರು ನಾವು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀರಿ ಅನ್ನೋ ಮಾತುಗಳನ್ನ ಹೇಳಿದರು ಮೋದಿಯವರು. ಅಂದರೆ ಮೋದಿಯವರು ಬಂದ ಮೇಲೆ ಇಂಡಿಯಾಗೆ ಹೊರಗಡೆ ದೇಶಗಳಲ್ಲಿ ಬೆಲೆ ಸಿಕ್ತು ಅನ್ನೋ ರೀತಿಯ ಮಾತುಗಳನ್ನ ಮೋದಿಯವರು ಹೇಳಿದರು. ಅದೇ ರೀತಿ ನೀವು ಇನ್ನೂ ಒಂದು ಗಮನಿಸಿರ್ತೀರಿ, ಮೋದಿಯವರು ಅಮೆರಿಕಕ್ಕೆ ಫಸ್ಟ್ ಟೈಮ್ ಹೋದಾಗ ಅಲ್ಲಿ ಸೆನೆಟಲ್ಲಿ ಭಾಷಣ ಮಾಡ್ತಿರುವಾಗ ಅವರು ಭಾಷಣ ಮುಗಿಯುವಷ್ಟರಲ್ಲಿ 78 ಸರಿನೋ 80 ಸರಿನೋ ಸೆನೆಟ್ ಸದಸ್ಯರು ನಿಂತ್ಕೊಂಡು ಚಪ್ಪಾಳೆ ಹೊಡೆದ್ರು ಅನ್ನೋ ಸುದ್ದಿ ವೈರಲ್ ಆಗಿತ್ತು. ಅದನ್ನು ವೈರಲ್ ಮಾಡ್ತಾ ನೋಡಿ ಮೋದಿಯವರಿಗೆ ಎಷ್ಟು ಬೆಲೆ ಕೊಡ್ತಾ ಇದ್ದಾರೆ, 80 ಸರಿ ನಿಂತ್ಕೊಂಡು ಚಪ್ಪಾಳೆ ಹೊಡೆದ್ರು ಅಂತ ಅನೇಕರು ಮಾತಾಡಿದ್ದನ್ನು ನೀವು ಗಮನಿಸಿರ್ತೀರ. ಹಾಗೆಯೇ ನೀವು ವಾಟ್ಸಪ್ಪಲ್ಲಿ ಬಂದಂಥ ಕೆಲವು ಫೋಟೋಗಳನ್ನೂ ಗಮನಿಸಿರ್ಬೋದು. ಆ ಫೋಟೋಗಳಲ್ಲಿ ಏನು ಅಂತಂದರೆ, ಮೋದಿಯವರು ಒಂದು ಚೇರ್ ಮೇಲೆ ಕೂತಿರ್ತಾರೆ, ಅವ್ರ ಸುತ್ತ ಪುಟಿನ್ನು, ಟ್ರಂಪು, ಈ ರೀತಿಯ ಅನೇಕ ದೇಶಗಳ ನಾಯಕರು, ಅದರಲ್ಲೂ ಮುಂದುವರಿದ ದೇಶಗಳ ನಾಯಕರು ಮೋದಿಯವರ ಹತ್ರ ಬಗ್ಗಿ ಅವ್ರ ಹತ್ರ ಏನೋ ಸಲಹೆ ಕೇಳ್ತಾ ಇರ್ತಕ್ಕಂಥ ಒಂದು ಫೋಟೋವನ್ನು ಕೂಡ ನೀವು ನೋಡಿರ್ತೀರಿ. ಹಾಗೆಯೇ ಮೋದಿಯವರು ಯಾವುದೇ ದೇಶಕ್ಕೋಗಲಿ ಆ ದೇಶದಲ್ಲಿ ಅವರಿಗೆ ಭವ್ಯವಾದ ಸ್ವಾಗತ ಸಿಕ್ತು. ಆ ದೇಶದ ಅಧ್ಯಕ್ಷರು, ಪ್ರಧಾನಿಗಳು ಮೋದಿಯವ್ರನ್ನ ಅತ್ಯಂತ ಗೌರವದಿಂದ ನೋಡಿಕೊಂಡ್ರು ಅನ್ನೋ ಸುದ್ದಿಗಳು ಪದೇ ಪದೇ ಬರ್ತಾ ಇದ್ದಿದ್ದನ್ನ ನೀವು ನೋಡಿರ್ತೀರಿ. ಮತ್ತು ಮೋದಿಯವರು ಯಾವುದೇ ದೇಶಕ್ಕೆ ಹೋಗಲಿ, ಅದರಲ್ಲೂ ಯುರೋಪು, ಅಮೆರಿಕ ಇಂಥ ದೇಶಗಳಿಗೆ ಹೋದಾಗ ಅಲ್ಲಿದ್ದಂಥ ಇಂಡಿಯನ್ಸು ಮೋದಿಯವ್ರನ್ನ ಅತ್ಯಂತ ಖುಷಿಯಿಂದ ಸ್ವಾಗತಿಸೋದನ್ನ ವಿಡಿಯೋಗಳನ್ನ ನೀವು ನೋಡಿರ್ತೀರಿ. ಮತ್ತು ಅವರು UKಲಾಗಲಿ ಆಸ್ಟ್ರೇಲಿಯಾದಲ್ಲಾಗಲಿ ಅಲ್ಲಿದ್ದ ಇಂಡಿಯನ್ಸ್ ಜೊತೆ ಒಂದು ಸಂವಾದದ ರೀತಿ ಸಭೆಗಳು ಮಾಡಿದಾಗಲೂ ಕೂಡ ಎಂಥ ಪ್ರಚಾರ ಸಿಕ್ತು ಅಂತ ನೀವು ನೋಡಿರ್ತೀರಿ. ಅದೇ ರೀತಿ ನೀವು ಅಕ್ಷಯ್ ಕುಮಾರ್ದು ಒಂದು ಫೇಮಸ್ ಆಗಿರೋದನ್ನ ನೋಡಿರ್ತೀರ. ಏನಂತಂದರೆ ಅಕ್ಷಯ್ ಕುಮಾರ್ ಅದನ್ನು ಹೇಳುವಂಥದ್ದು, ನಾವು ಯಾವುದಾದ್ರು ಬೇರೆ ದೇಶಕ್ಕೆ ಹೋಗಿದ್ದಾಗ ಆ ದೇಶದವರೆಲ್ಲ ಬಹಳ ಖುಷಿಯಿಂದ you are from land of Modi ಅಂತ ಕೇಳ್ತಾರೆ ಅಂತ ಅಕ್ಷಯ್ ಕುಮಾರ್ ಹೇಳಿರೋದನ್ನು ನೋಡಿರ್ತೀರ. ಇವೆಲ್ಲವನ್ನು ಮಾಡ್ತಾ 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 ಬಂದು ಯಾವ ರೀತಿ ನರೇಷನ್ ಕಟ್ಟಲಾಯಿತು ಅನ್ನೋದು ನೀವು ಗಮನಿಸಿರ್ತೀರ. ಯಾವ ರೀತಿ ನರೇಷನ್ ಕಟ್ಟಲಾಯಿತು ಅಂತಂದರೆ, ಮೋದಿಯವರು ಏನು ಸೌತ್ ಕೊರಿಯಾಗೆ ಹೋಗಿ ಭಾಷಣ ಮಾಡಿದ್ರಲ್ಲ, ನಾನು ಪ್ರಧಾನಮಂತ್ರಿಯಾಗಿ ಬರೋಕ್ಕೂ ಮೊದಲು ನೀವೆಲ್ಲರೂ ಯಾಕಾದರೂ ಇಂಡಿಯಾದಲ್ಲಿ ಹುಟ್ಟಿದ್ವು ಅಂದ್ಕೊಳ್ತಾ ಇದ್ರಿ, ನಾನು ಪ್ರಧಾನಮಂತ್ರಿಯಾಗಿ ಬಂದ ಮೇಲೆ ನಿಮ್ಗೆ ಭಾಳ ಹೆಮ್ಮೆ ಇದೆ ಇಂಡಿಯಾದ ಬಗ್ಗೆ ಅಂತ ಹೇಳಿದ್ರಲ್ಲ. ಸೊ ಆ ಒಂದು ನರೇಷನನ್ನು ಕಟ್ಟಲಾಯಿತು. ಅಂದರೆ ಇಡೀ ವಿಶ್ವಮಟ್ಟದಲ್ಲಿ ಭಾರತದ ಗೌರವ ಸಿಕ್ಕಾಬಟ್ಟೆ ಜಾಸ್ತಿ ಆಗಿದೆ. ಅದು ಮೋದಿಯವರು ಬಂದ ಮೇಲಾಗಿದ್ದು. ಮೋದಿಯವರು ಬರೋಕ್ಕೂ ಮೊದಲು ವಿಶ್ವಮಟ್ಟದಲ್ಲಿ ಭಾರತಕ್ಕೇನು ಗೌರವನೇ ಇರಲಿಲ್ಲ. ಮೋದಿ ಬಂದ ಮೇಲೆ ಆ ಗೌರವ ಶುರುವಾಗಿರೋದು, ಜಾಸ್ತಿ ಆಗಿರೋದು ಎಲ್ಲವೂ ಮೋದಿ ಬಂದ ಮೇಲೆ. ಮತ್ತು ಮೋದಿಯವ್ರಿಗೂ ಕೂಡ ಇಡೀ ಪ್ರಪಂಚದಲ್ಲಿ ಎಲ್ಲ ದೇಶಗಳಲ್ಲೂ ಅತ್ಯಂತ ಹೆಚ್ಚಿನ ಗೌರವ ಇದೆ ಅನ್ನೋ ಒಂದು ನರೇಷನನ್ನು ಕಟ್ಟಲಾಗಿದ್ದನ್ನು ನೀವು ಗಮನಿಸಿರ್ತೀರಾ. ಯಾವ ಮಟ್ಟಕ್ಕೆ ಇದೋಯ್ತು ಅಂತಂದರೆ, ರಷ್ಯಾ ಮತ್ತು ಉಕ್ರೇನ್ ಮಧ್ಯೆ ಯುದ್ಧ ಶುರುವಾದಾಗ ಆ ಯುದ್ಧವನ್ನು ನಿಲ್ಲಿಸಲಿಕ್ಕೆ ಮೋದಿಗೆ ಸಾಧ್ಯ ಅಂತ ನಂಬಿಕೊಂಡಂಥ ಅನೇಕ ಭಾರತೀಯರಿದ್ದರು. ಆ ನಂಬಿಕೆಯನ್ನು ಬಳಸ್ಕೊಳ್ಳೋಕ್ಕೋಸ್ಕರನೇ 2024 ಎಲೆಕ್ಷನ್ಗಿಂತ ಮುಂಚೆ ವಾರ್ ರುಕ್ವಾದಿ ಪಾಪ ಅನ್ನೋ ಜಾಹೀರಾತು ಕೂಡ ಬಂದಿದ್ದು ಕೂಡ ನಿಮಗೆಲ್ಲ ನೆನಪಿರಬಹುದು. ಈ ರೀತಿಯ ಅನೇಕ PR management, ಗೋಧಿ ಮೀಡಿಯಾ ಮತ್ತು BJP IT cell ಇವೆಲ್ಲದರ ಒಟ್ಟು ಎಫರ್ಟಿಂದ ಏನು ಮಾಡಿದ್ರು ಅಂತಂದರೆ ಎಲ್ರಿಗೂ ನಂಬಿಸ್ಕೊಂಬಂದರು. ಮೋದಿಯವರು ಬಂದ ಮೇಲೆ ವಿಶ್ವಮಟ್ಟದಲ್ಲಿ ಭಾರತದ ಗೌರವ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಮೋದಿಗೂ ಕೂಡ ಭಾರತದ ಯಾವ ಪ್ರಧಾನಿಗೂ ಇರದಷ್ಟು ಗೌರವ ಮೋದಿಗೆ ವಿಶ್ವಮಟ್ಟದಲ್ಲಿದೆ. ಅದಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿ ಎಷ್ಟು ದೇಶಗಳಿದೆಯೋ ಆ ಎಲ್ಲ ದೇಶಗಳ ಪ್ರಧಾನಮಂತ್ರಿಗಳು ಮತ್ತು ಅಧ್ಯಕ್ಷರುಗಳಿಗಿಂತಲೂ ಮೋದಿಗೆ ಹೈಯೆಸ್ಟ್ ಗೌರವ ಇರೋದು ವಿಶ್ವಮಟ್ಟದಲ್ಲಿ ಅನ್ನುವ ನರೇಶನನ್ನು ಕಟ್ತಾ ಬಂದರು. ಹಾಗೆ ನಂಬಿಸಿಕೊಳ್ತಾನೂ ಬಂದರು. ಅದು ಯಾವ ಮಟ್ಟಕ್ಕೆ ಹೋಯಿತು ಅಂತಂದರೆ, ವಿಶ್ವಗುರು ಅನ್ನೋ ಪದ ಹುಟ್ಟಾಕಿದ್ರು. ಮೋದಿ ವಿಶ್ವಗುರು, ಭಾರತವನ್ನು ವಿಶ್ವಗುರು ಮಾಡಲಿಕ್ಕೆ ಹೊರಟಿದ್ದಾರೆ ಮೋದಿ, ಮೋದಿಯೇ ವಿಶ್ವಗುರು, ಈ ರೀತಿಯ ಒಂದು ನರೇಶನನ್ನು ಕಟ್ತಾ ಹಾಗೆ ನಂಬಿಸ್ಕೊಳ್ತಾನೂ ಬರಲಾಯಿತು. ಯಾವ ಮಟ್ಟಕ್ಕೆ ಜನ ಇದನ್ನು ನಂಬಿದರು ಅಂತಂದರೆ, ಮೋದಿಯ ಅಪ್ಪಟ ಭಕ್ತರನ್ನ ಬಿಟ್ಬಿಡಿ, ಅವರಂತೂ 1000 ರೂಪಾಯಿ ಆಗಲಿ 1 ಲೀಟ್ರ್ ಪೆಟ್ರೋಲು ನಮಗೆ ಮೋದಿನೇ ಬೇಕು, ಯಾಕೆಂದರೆ ಮೋದಿ ಇದ್ದರೆ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ತಾರೆ ಅನ್ನೋ ಮಾತುಗಳನ್ನ ಆಡ್ತಾರೆ ಅವರು. ಅವ್ರನ್ನ ಬಿಟ್ಬಿಡಿ, ನ್ಯೂಟ್ರಲ್ ಆಗಿರ್ತಕ್ಕಂಥವ್ರು ಎಜುಕೇಟೆಡ್ ಪೀಪಲ್ ಈ ಮಾತುಗಳನ್ನ ಹೇಳ್ತಾಯಿದ್ರು. ಏನಂತ ಹೇಳ್ತಾಯಿದ್ರು ಅಂತಂದರೆ, ನಾವು ಗಮನಿಸಿದ್ದೀವಿ, ನಾವು ಮೋದಿಯವ್ರ ಮೇಲೆ ತುಂಬ ಹೋಪ್ಸ್ ಇಟ್ಕೊಂಡಿದ್ವಿ ಅವ್ರು ಬಂದಾಗ, ಆದರೆ ಗಮನಿಸ್ತಾ ಬಂದಂಗೆ ಅವರು ಎಜುಕೇಷನ್ನು ಇಂಪ್ರೂವ್ ಮಾಡಲಿಲ್ಲ, ಹೆಲ್ತ್ ಸೆಕ್ಟರ್ ಇಂಪ್ರೂವ್ ಮಾಡಲಿಲ್ಲ, ಉದ್ಯೋಗ ಸೃಷ್ಟಿ ಮಾಡಲಿಲ್ಲ, ಒಟ್ಟಾರೆಯಾಗಿ ಭಾರತದ ಅಭಿವೃದ್ಧಿಯನ್ನು ಮಾಡಲಿಲ್ಲ. ಆ್ಯಕ್ಚುಲಿ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವೋ ಅಷ್ಟು ಮಾಡಲಿಲ್ಲ ಅನ್ನೋದು ಅಷ್ಟೇ ಅಲ್ಲ, ಒಟ್ಟಾರೆಯಾಗಿ ಭಾರತ ಇನ್ಯಾರೇ ಪ್ರಧಾನಮಂತ್ರಿ ಆಗಿದ್ರು ಎಷ್ಟು ಅಭಿವೃದ್ಧಿ ಆಗ್ತಿತ್ತೋ ಅಷ್ಟು ಅಭಿವೃದ್ಧಿ ಮೋದಿಯವರು ಇದ್ದಾಗ ಆಗಿಲ್ಲ ಅನ್ನೋದು ನಿಜ ಅನ್ನೋ ಮಾತುಗಳನ್ನ ಎಜುಕೇಟೆಡ್ ಪೀಪಲ್ ಆಡ್ತಿದ್ರು. ಆದರೆ ಮುಂದುವರೆದು ಹೇಳ್ತಿದ್ರು, ಹೌದು ನಿಜ, ಮೋದಿಯವರು ಅಭಿವೃದ್ಧಿ ಸರಿಯಾಗಿ ಮಾಡಿಲ್ಲ, ಹಾಗಾಗಿ ನಾವೇನು ಹೋಪ್ಸ್ ಇಟ್ಕೊಂಡಿದ್ವೋ ಅದೆಲ್ಲ ಹಾಳು ಮಾಡಿದ್ರು ಮೋದಿಯವರು. ಆದರೆ ಅಭಿವೃದ್ಧಿ ಆಗಿಲ್ಲ, ಉದ್ಯೋಗ ಸೃಷ್ಟಿಯಾಗಿಲ್ಲ, ಬೆಲೆ ಏರಿಕೆ ಜಾಸ್ತಿ ಆಗಿದೆ, ಇವೆಲ್ಲ ನಿಜ ಆಗಿದ್ರೂ ಕೂಡ ವಿಶ್ವಮಟ್ಟದಲ್ಲಿ ಭಾರತದ ಬೆಲೆ ಮೋದಿ ಬಂದ ಮೇಲೆ ಜಾಸ್ತಿ ಆಗಿದೆ, ಇದೊಂದನ್ನು ನಾವು ಒಪ್ಕೋಬೇಕು ಅನ್ನೋ ಮಾತುಗಳನ್ನ ಹೇಳ್ತಿದ್ರು. ಇದು ಎಷ್ಟು ಸಹಜವಾಗಿ ಜನರಲ್ಲಿ ಅನಿಸ್ಬಿಟ್ಟಿತ್ತು ಅಂತಂದರೆ, 24 ಲೋಕಸಭಾ ಎಲೆಕ್ಷನ್ಗಿಂತ ಮುಂಚೆ ನಾವು eedina.com ಒಂದು ಸಮೀಕ್ಷೆ ಮಾಡಿದಾಗ ಅದರಲ್ಲೊಂದು ಪ್ರಶ್ನೆ ಕೇಳಿದ್ವಿ, ಮೋದಿಯವರು ಪ್ರಧಾನಮಂತ್ರಿ ಆದ ಮೇಲೆ ವಿಶ್ವಮಟ್ಟದಲ್ಲಿ ಭಾರತದ ಗೌರವ ಹೆಚ್ಚಾಗಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ. ಸಮೀಕ್ಷೆಯಲ್ಲಿ ಭಾಗವಹಿಸಿದಂಥ ಜನರಲ್ಲಿ 47% ಜನ ಹೌದು, ಮೋದಿಯವರು ಬಂದ ಮೇಲೆ ವಿಶ್ವಮಟ್ಟದಲ್ಲಿ ಭಾರತದ ಗೌರವ ಜಾಸ್ತಿ ಆಗಿದೆ ಅಂತ ಹೇಳಿದರು. ಅದರಲ್ಲಿ ಬೇರೆ ಬೇರೆ ಕೆಟಗರಿ ಜನ ಇದ್ದರು, SLCಗಿಂತ ಕಡಿಮೆ ಓದಿರೋರು, ಡಿಗ್ರಿ ಮಾಡಿರೋರು, ಅಥವಾ ರೈತರು, ಗೌರ್ಮೆಂಟ್ ಎಂಪ್ಲಾಯೀಸು, ಈ ಥರ. ಇದರಲ್ಲೆಲ್ಲ BE, BTech ಮತ್ತು MBBS ಮಾಡಿರೋ ಕೆಟಗರಿ ಜನ 66% ಆ ಕೆಟಗರಿಯವರು ಮೋದಿಯವರು ಬಂದ ಮೇಲೆ ವಿಶ್ವಮಟ್ಟದಲ್ಲಿ ಭಾರತದ ಗೌರವ ಜಾಸ್ತಿ ಆಗಿದೆ ಅಂತ ಹೇಳಿದರು. ಹೀಗೆ ಇವರು ಬಿಲ್ಡ್ ಮಾಡಿದಂಥ ಒಟ್ಟು ನರೇಷನ್ನಿಂದ ಯಾವ ಒಂದು ಭಾವನೆ ಜನರಲ್ಲಿ ಮೂಡಿತ್ತು ಅಂತಂದರೆ, ಹೌದು ಇಂಡಿಯಾದೊಳಗಡೆ ಅನೇಕ ಪ್ರಾಬ್ಲಮ್ಸ್ ಇದೆ, ಮೋದಿಯವ್ರ ಕೈಲಿ ಸಾಲ್ವ್ ಮಾಡೋಕ್ಕಾಗಿಲ್ಲ, ಅವ್ರು ಹೇಳ್ದಷ್ಟು ಡೆವಲಪ್ಮೆಂಟು ಮಾಡೋಕ್ಕಾಗಿಲ್ಲ, ಆದರೂ ವಿಶ್ವಮಟ್ಟದಲ್ಲಿ ಭಾರತದ ಗೌರವವನ್ನು ಮೋದಿ ಜಾಸ್ತಿ ಮಾಡಿದ್ದಾರೆ, ಭಾರತವನ್ನು ವಿಶ್ವಗುರು ಆಗೋ ಲೆವೆಲಿಗೆ ತೊಗೊಂಡೋಗ್ತಾ ಇದ್ದಾರೆ ಅಂತ ಅನೇಕ ಮಂದಿ ಮಾತಾಡ್ತಾಯಿದ್ರು. ಹಾಗಾಗಿ ನಾನು ಹೇಳಿದ್ದು, ಈ ಅಸ್ತ್ರ ಮಾತ್ರ 11 ವರ್ಷ ಆದರೂ ಫೇಲ್ಯೂರ್ ಆಗಿರಲಿಲ್ಲ. ನಾವು ಅನೇಕ ಬಾರಿ ಈ ಥರ ವಿಷಯ ಬಂದಾಗ ಮಾತಾಡೋಕ್ಕೆ ಪ್ರಯತ್ನ ಪಟ್ಟಿದ್ವಿ, ಅನೇಕ ರೀತಿಗಳಲ್ಲಿ ಜನರಿಗೆ ಅರ್ಥ ಮಾಡ್ಸೋಕ್ಕೆ ಪ್ರಯತ್ನ ಪಟ್ಟಿದ್ವಿ. ನೋಡಿ, ಯಾವುದೇ ದೇಶದ ಬೆಲೆ ವಿಶ್ವಮಟ್ಟದಲ್ಲಿ ಜಾಸ್ತಿ ಆಗೋದು ಯಾವಾಗ ಅಂತಂದರೆ, ಆ ದೇಶ ಎಕನಾಮಿಕಲಿ ಮುಂದುವರೆದಾಗ, ಸಮಗ್ರವಾಗಿ ಮುಂದುವರೆದಾಗ ಸಹಜವಾಗಿ ಬೇರೆ ದೇಶಗಳು ನಮ್ಮ ದೇಶಕ್ಕೆ ಬೆಲೆ ಕೊಡ್ತವೆ. ಸುಮ್ಮನೆ ಪ್ರಚಾರದಿಂದ ಇದಾಗಲ್ಲ. ಉದಾಹರಣೆಗೆ ನೀವೇ ನಂಬ್ಕೊಂಡಿರೋ ಥರ ವಿಶ್ವಮಟ್ಟದಲ್ಲಿ ಮೋದಿ ಬಂದ ಮೇಲೆ ಭಾರತದ ಬೆಲೆ ತುಂಬ ಜಾಸ್ತಿ ಆಗ್ಬಿಟ್ಟಿದ್ದಿದ್ರೆ ಬೇರೆ ಬೇರೆ ದೇಶಗಳ ಕಂಪ್ನಿಗಳು ಹುಡುಕೊಂಬಂದು ಭಾರತದಲ್ಲಿ ಇನ್ವೆಸ್ಟ್ ಮಾಡಬೇಕಾಗಿತ್ತು, ಅದರಿಂದ ಉದ್ಯೋಗ ಸೃಷ್ಟಿಯಾಗ್ತಿತ್ತು, ಮತ್ತೊಂದಾಗ್ತಿತ್ತು. ಆದರೆ ಮೋದಿಯವರು ಪ್ರಧಾನಮಂತ್ರಿ ಆದ ಮೇಲೆ ಬೇರೆ ದೇಶಗಳ ಕಂಪ್ನಿಗಳು ಇಂಡಿಯಾಗೆ ಬಂದು ಇನ್ವೆಸ್ಟ್ ಮಾಡೋದು ಕಡಿಮೆ ಆಗಿದೆ. ಕಡೆಗೆ 2019ರಲ್ಲಿ ಮೋದಿಯವರು ಕಾರ್ಪೊರೇಟ್ ಟ್ಯಾಕ್ಸ್ನ 30%ಇಂದ 22% ಇಳಿಸಿದ್ರೂ ಕೂಡ ಇನ್ವೆಸ್ಟ್ಮೆಂಟ್ ಬರ್ತಾ ಇಲ್ಲ. ನೀವೇ ನಂಬ್ಕೊಂಡಿರೋ ಥರ ಮೋದಿ ಬಂದ ಮೇಲೆ ಭಾರತದ ಬೆಲೆ ವಿಶ್ವಮಟ್ಟದಲ್ಲಿ ತುಂಬ ಜಾಸ್ತಿ ಆಗಿದ್ದಿದ್ರೆ ಈ ರೀತಿ ಇನ್ವೆಸ್ಟ್ಮೆಂಟ್ ಅನ್ನೋದು ಬರದೇ ಇರ್ತಾ ಇರಲಿಲ್ಲ. ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಕೂಡ ಜನ ಭಾವನಾತ್ಮಕವಾಗಿ ಯೋಚನೆ ಮಾಡೋದ್ರಿಂದ ಮತ್ತು ವಾಟ್ಸಪ್ ಯೂನಿವರ್ಸಿಟಿಲಿ ಬರೋದನ್ನೇ ನಂಬೋದ್ರಿಂದ ಜನ ನಂಬ್ಕೊಂಡಿದ್ರು. ಹೌದು, ಒಟ್ಟಾರೆ ಡೆವಲಪ್ಮೆಂಟ್ ಸರಿ ಇಲ್ಲ, ಮೋದಿ ಅಂದ್ಕೊಂಡಷ್ಟೇನು ಎಫಿಷಿಯೆಂಟ್ ಅಲ್ಲ. ಅದರಲ್ಲೂ ಭ್ರಷ್ಟಾಚಾರದ ವಿಷಯದಲ್ಲಂತೂ ತುಂಬ ನಂಬ್ಕೊಂಡಿದ್ವಿ ಮೋದಿನ. ನೋಡಿದ್ರೆ ಆಪರೇಷನ್ ಕಮಲ, ಚುನಾವಣಾ ಬಾಂಡ್, ಇದರಲ್ಲಿ ಭ್ರಷ್ಟಾಚಾರದಲ್ಲೂ ಎಲ್ಲನೂ ಮೀರಿಸ್ಬಿಟ್ರು. ಆದರೂ ವಿಶ್ವಮಟ್ಟದಲ್ಲಿ ಭಾರತದ ಬೆಲೆ ಜಾಸ್ತಿ ಆಗಿರೋದು ನಿಜ ಅಂತಲೇ ನಂಬ್ಕೊಂಡಿದ್ರು. ಆದರೆ ಇತ್ತೀಚೆಗೆ ನಡೆದ ನಾಲ್ಕೈದು ಬೆಳವಣಿಗೆಗಳು ಏನು, ಮೋದಿಯವರು ಈ ಅಸ್ತ್ರವನ್ನು ಅತ್ಯಂತ ಯಶಸ್ವಿಯಾಗಿ ಪ್ರಯೋಗಿಸಿ ಜನರನ್ನು ನಂಬಿಸಿದ್ರಲ್ಲ, ವಿಶ್ವಮಟ್ಟದಲ್ಲಿ ಭಾರತದ ಗೌರವ ತುಂಬ ಜಾಸ್ತಿ ಇದೆ, ವಿಶ್ವಮಟ್ಟದಲ್ಲಿ ಮೋದಿಗೆ ಸಿಕ್ಕಾಪಟ್ಟೆ ಗೌರವ ಇದೆ ಅನ್ನೋ ಒಂದು ನಂಬಿಕೆಯನ್ನು ಜನರಲ್ಲಿ ಮೂಡಿಸಿದ್ರಲ್ಲ, ಅನ್ನೋ ಒಂದು ನರೇಶನ್ ಕಟ್ಟಿದ್ರಲ್ಲ, ಈ ನರೇಶನನ್ನು, ಈ ಅಸ್ತ್ರವನ್ನು ಕಡೆಯ ಇತ್ತೀಚಿನ ನಾಲ್ಕೈದು ಬೆಳವಣಿಗೆಗಳು ಕಂಪ್ಲೀಟಾಗಿ ಫೇಲ್ಯೂರ್ ಮಾಡಿವೆ, ಕಂಪ್ಲೀಟಾಗಿ ವಿಫಲಗೊಳಿಸಿವೆ. ಮೊದಲನೇದಾಗಿದ್ದು ಯಾವಾಗ ಅಂತಂದರೆ, ಟ್ರಂಪ್ ಎರಡನೇ ಬಾರಿ ಅಧ್ಯಕ್ಷರಾದ ಮೇಲೆ ಅವರು ಅಮೇರಿಕಕ್ಕೆ ಬೇರೆ ಬೇರೆ ದೇಶಗಳಿಂದ ಇಲ್ಲೀಗಲ್ಲಾಗಿ ಬಂದಿದ್ದಂಥ ಇಮಿಗ್ರೆಂಟ್ಸ್ನೆಲ್ಲ ಹಿಡಿದು ಹಿಡಿದು ವಾಪಸ್ ಕಳಿಸ್ತಾಯಿದ್ರು. ಅವರು ಕೊಲಂಬಿಯಾ ದೇಶಕ್ಕೆ ಇಮಿಗ್ರೆಂಟ್ಸ್ನ ವಾಪಸ್ ಕಳಿಸಿದ್ರು, ಇಲ್ಲಿಗಲ್ ಇಮಿಗ್ರೆಂಟ್ಸ್ನ. ಹೇಗೆ ಕಳಿಸಿದ್ರು? ಕೋಳ ಹಾಕಿ ಕಳಿಸಿದ್ರು ಕೈಗೆ. ಕೊಲಂಬಿಯಾದ ಅಧ್ಯಕ್ಷರು ಏನು ಮಾಡಿದ್ರು, ನಮ್ಮ ದೇಶದ ನಾಗರಿಕರನ್ನ ಈ ರೀತಿ ಅವಮಾನ ಮಾಡೋದು ನಾವು ಸಹಿಸಲ್ಲ ಅಂತೇಳಿ ವಾಪಸ್ ಕಳಿಸ್ಬಿಟ್ಟು ಆ ವಿಮಾನನ ತಮ್ಮ ವಿಮಾನವನ್ನೇ ಕಳಿಸಿ, ತಮ್ಮ ಸ್ವಂತ ವಿಮಾನವನ್ನು ಕಳಿಸಿ ಗೌರವಯುತವಾಗಿ ಕರೆಸ್ಕೊಂಡ್ರು. ಯಾರನ್ನ? ಕೊಲಂಬಿಯಾ ದೇಶದಿಂದ ಅಮೆರಿಕಕ್ಕೆ ಹೋಗಿದ್ದ ಇಲ್ಲಿಗಲ್ ಇಮಿಗ್ರೆಂಟ್ಸ್ನ. ಭಾರತದ ಜನರೆಲ್ಲ ಏನು ಅನ್ಕೊಂಡಿದ್ರು ಅಂತಂದರೆ, ಇಂಡಿಯಾದಿಂದ ಹೋದಂಥ ಇಲ್ಲಿಗಲ್ ಇಮಿಗ್ರೆಂಟ್ಸ್ನು ಟ್ರಂಪ್ ಕಳಿಸ್ತಾರೆ, ಆದರೆ ಗೌರವಯುತವಾಗಿ ಕಳಿಸ್ತಾರೆ. ಯಾಕೆ ಅಂತಂದರೆ ಭಾರತಕ್ಕೆ ವಿಶ್ವಮಟ್ಟದಲ್ಲಿ ಭಾಳ ಗೌರವ ಇದೆ, ಮೋದಿಗೆ ಬಹಳ ಗೌರವ ಇದೆ, ವಿಶ್ವಗುರು ಆಗ್ತಾ ಇದೆ ಭಾರತ ಮೋದಿಯ ನೇತೃತ್ವದಲ್ಲಿ, ಹಾಗಾಗಿ ಇಂಡಿಯನ್ಸ್ನ ಬಹಳ ಗೌರವದಿಂದ ಕಳಿಸ್ತಾರೆ ಅಂತ ಜನ ನಂಬಿದರು. ಆದರೆ ಟ್ರಂಪ್ ಅವರು ಇಂಡಿಯನ್ಸ್ನ ಕೈಕೊಳ ಹಾಕಿ ಕಳಿಸಿದ್ರು. ಜನಕ್ಕೆ ಫಸ್ಟ್ ಟೈಮ್ ಆಶ್ಚರ್ಯ ಆಯಿತು, ಶಾಕ್ ಆಯಿತು. ಮೋದಿಗೆ ಅಷ್ಟು ಗೌರವ ಇದೆ, ಮೋದಿಗೆ ಇಡೀ ಪ್ರಪಂಚದ ನಾಯಕರೆಲ್ಲ ಬೆಲೆ ಕೊಡ್ತಾರೆ ಅಂತ ಅಂದ್ಕೊಂಡಿದ್ರೆ, ಅದು ಟ್ರಂಪ್ಗೆ ಮೋದಿ ತುಂಬ ಕ್ಲೋಸು. ಯಾವ ಮಟ್ಟಕ್ಕೆ ಅಂತಂದರೆ, ವಿದೇಶಾಂಗ ನೀತಿಯ ಎಲ್ಲ ರೀತಿ ರಿವಾಜುಗಳನ್ನು ಧಿಕ್ಕರಿಸಿ ಟ್ರಂಪ್ಗೆ ಓಟ್ ಹಾಕಿ ಅಂತ ಓಪನ್ ಆಗಿ ಭಾಷಣ ಮಾಡಿದ್ದಂಥವ್ರು ಮೋದಿ, ಇಂಡಿಯನ್ಸ್ನ ಉದ್ದೇಶಿಸಿ. ಹೀಗಿದ್ದಾಗ ಇಂಡಿಯನ್ಸ್ಗೆ ಈ ಥರ ಮಾಡಲ್ಲ ಅಂತ ಜನ ನಂಬಿದರು. ಆದರೆ ಟ್ರಂಪ್ ಯಾವುದನ್ನೂ ಲೆಕ್ಕಿಸದೆ ಇಂಡಿಯನ್ಸ್ನ ಕೈಕೋಳ ಕಳಿಸಿದ್ರು. ಆಗ ಜನಕ್ಕೆ ಮೊದಲನೇ ಶಾಕ್ ಆಯಿತು. ಓ, ಹಾಗಿದ್ರೆ ವಿಶ್ವಮಟ್ಟದಲ್ಲಿ ಮೋದಿ ಬಂದ ಮೇಲೆ ಭಾರತದ ಗೌರವ ಜಾಸ್ತಿ ಆಗಿದೆ, ಮೋದಿಗೆ ಸಿಕ್ಕಾಪಟ್ಟೆ ಗೌರವ ಇದೆ ಅಂತ ಅಂದ್ಕೊಂಡಿದ್ವಲ್ಲ, ಇದು ಸುಳ್ಳ ಅಂತ ಅನ್ಸಕ್ಕೆ ಶುರುವಾಯಿತು. ಎರಡನೇ ಶಾಕ್ ಆಗಿದ್ದು ಯಾವಾಗ ಅಂತಂದರೆ, ಟ್ರಂಪ್ ಅವರು ಎಲ್ಲ ದೇಶಗಳ ಮೇಲೆ ಸುಂಕ ಜಾಸ್ತಿ ಆಗ್ತೀವಿ ಅಂತಂದರು. ಸುಂಕ ಜಾಸ್ತಿ ಆಗ್ತೀವಿ ಅಂದಾಗ ಬೇರೆ ದೇಶಗಳೆಲ್ಲ ನಾವು ಪ್ರತಿ ಸುಂಕ ಹಾಕ್ತೀವಿ ಅಂದ್ವು. ಯಾವ ನಮ್ಮ ದೇಶಕ್ಕಿಂತ ಹಿಂದುಳಿದೇ ಇರೋ ದೇಶಗಳು ಕೂಡ ನಾವು ಪ್ರತಿ ಸುಂಕ ಹಾಕ್ತೀವಿ ಅಂದರು. ಆದರೆ ಇಂಡಿಯಾ ಏನು ಮಾಡ್ತು, ಅವರು ಸುಂಕ ಜಾಸ್ತಿ ಮಾಡೋಕ್ಕೂ ಮೊದಲೇ ಒಂದು 2-3 ಐಟಮ್ ಮೇಲೆ ತಾನೇ ಸುಂಕ ಕಡಿಮೆ ಮಾಡಿಬಿಡ್ತು. ಯಾವುದು? ಲಕ್ಸುರಿ ಕಾರ್ಗಳ ಮೇಲೆ, ಕಾಸ್ಟ್ಲಿ ಡ್ರಿಂಕ್ಸ್ಗಳ ಮೇಲೆ ಅಲ್ಲಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ರಲ್ಲ ಅಮೆರಿಕಾದಿಂದ, ತಾನೇ ಸುಂಕ ಕಡಿಮೆ ಆಯಿತು. ಜನಕ್ಕೆ ಆಶ್ಚರ್ಯ ಆಯಿತು, ಏನು ಮೋದಿಯವರು ಏನು ಮಾತಾಡದೆ ತಾವೇ ಮುಂದುವರೆದು ಟ್ರಂಪ್ಗೆ ಖುಷಿ ಪಡ್ಸೋಕ್ಕೋಸ್ಕರ ಹಿಂಗೆ ಸುಂಕ ಕಡಿಮೆ ಮಾಡಿಬಿಟ್ರಲ್ಲ ಅಂತ ಅನ್ನಿಸ್ತು. ಯಾವ್ಯಾವ ದೇಶದ ಮೇಲೆ ಸುಂಕ ಅನೌನ್ಸ್ ಮಾಡಿದ್ರು ಆ ಎಲ್ಲ ದೇಶಗಳು ಪ್ರತಿ ಸುಂಕ ಹಾಕ್ತಾ ಬಂದವು. ಇಂಡಿಯಾ ಮಾತೇ ಆಡಲಿಲ್ಲ, ಸೈಲೆಂಟಾಗಿತ್ತು. ಕಡೆಗೆ ಇಂಡಿಯಾಗೂ ಸುಂಕ ಹಾಕಿದ್ರು. ಬೇರೆ ದೇಶಗಳೆಲ್ಲ ಮಾತಾಡಿದ್ವು, ಇಂಡಿಯಾ ಮಾತಾಡಲಿಲ್ಲ. ಕಡೆಗೆ ಸಿಂಗಪೂರ್, ಆ ದೇಶದ ಪ್ರಧಾನಿ ಮಾತಾಡಿದ್ರು. ಸಿಂಗಪೂರ್ ಮೇಲೆ ಟ್ರಂಪ್ ಹಾಕಿದ್ದು ಕೇವಲ 10% ಸುಂಕ, ಆದರೂ ಸಿಂಗಪೂರ್ ಪ್ರಧಾನಿ ಅದನ್ನ ವಿರೋಧಿಸಿ ಮಾತಾಡಿದ್ರು. ಅಮೆರಿಕ ಕೇರೆ ಮಾಡಲಿಲ್ಲ. ಚೈನಾ ಮೇಲೆ 100% ಸುಂಕ ಹಾಕಿದ್ರು ಕೂಡ ಚೈನಾನು ಪ್ರತಿ ಸುಂಕ ಹಾಕ್ತು, ಮತ್ತು ಅಮೆರಿಕಾಗೆ ಅಗತ್ಯ ಆಗಿರ್ತಕ್ಕಂಥ ರೇರ್ ಮಿನರಲ್ಸ್ಗಳನ್ನ ತನ್ನ ಕಳಿಸಲ್ಲ ಅಂತೆಲ್ಲ ಹೇಳ್ತು. ಇಂಡಿಯಾ ಮಾತೇ ಆಡಲಿಲ್ಲ. ಆಶ್ಚರ್ಯ ಆಯಿತು ಜನಕ್ಕೆ. ಟ್ರಂಪ್ಗೆ ಇಷ್ಟು ಕ್ಲೋಸು ಮೋದಿ, ಮತ್ತು ಮೋದಿಗೆ ಸಿಕ್ಕಾಪಟ್ಟೆ ಗೌರವ ಇದೆ ಹೊರಗಡೆ, ಆದರೆ ಯಾವುದನ್ನೂ ಲೆಕ್ಕಿಸದೆ ಹಿಂಗೆ ಸುಂಕ ಆಗ್ತಾ ಇದ್ದಾನಲ್ಲ ಟ್ರಂಪ್, ಮತ್ತು ಮೋದಿ ಮಾತಾಡ್ತಾನೆ ಇಲ್ವಲ್ಲ, ತಾನು ಇಷ್ಟೊಂದು ಪ್ರಬಲ ಆಗಿದ್ರೆ ಮೋದಿ ಮಾತಾಡಬೇಕಾಗಿತ್ತಲ್ಲ ಅಂತ ಜನಕ್ಕೆ ಅನ್ಸಕ್ಕೆ ಶುರುವಾಯಿತು. ಆಮೇಲೆ ಟ್ರಂಪ್ ಅವರು ಎಲ್ಲ ದೇಶಗಳ ಮೇಲೆ ವಿಧಿಸಿದ ಸುಂಕವನ್ನು ಹೋಲ್ಡ್ ಮಾಡಿದ್ರು. ಕಡೆಗೆ ಇತ್ತೀಚೆಗೆ ಚೈನಾ ಮೇಲೆ ವಿಧಿಸಿದ ಸುಂಕವನ್ನು ಹೋಲ್ಡ್ ಮಾಡಿ ಚೈನಾ ಮತ್ತು ಅಮೆರಿಕ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದರು. ನೋಡಿ, ಮೋದಿ ಥರನೇ ಇಂಡಿಯಾ ಥರನೇ ಎಲ್ಲ ದೇಶಗಳು ಸೈಲೆಂಟಾಗಿದ್ರೆ ಎದುರ್ಕೊಂಡು ಅವನು ಟ್ರಂಪು ಸುಂಕ ಹಾಕಿ ಸುಮ್ಮನಾಗ್ತಿದ್ದ. ಯಾವಾಗ ಎಲ್ಲ ದೇಶಗಳು ಪ್ರತಿ ಸುಂಕ ಹಾಕಿ ಅವನಿಗೆ ಬೆದರಿಸಿದ್ವೋ ಆಗ ಎಲ್ಲ ದೇಶಗಳ ಮೇಲೆ ಹಾಕಿದ ಸುಂಕನು ಹೋಲ್ಡ್ ಮಾಡ್ದ. ಈ ಒಂದು ಒಟ್ಟಾರೆ ಘಟನೆಯಲ್ಲಿ ಜನರಿಗೆ ಮತ್ತೊಮ್ಮೆ ಶಾಕ್ ಆಯಿತು. ಏನು, ನಾವು ಮೋದಿಗೆ ಸಿಕ್ಕಾಬಟ್ಟೆ ಬೆಲೆ ಇದೆ, ಮೋದಿ ಸಿಕ್ಕಾಬಟ್ಟೆ ಸ್ಟ್ರಾಂಗು ವಿಶ್ವಮಟ್ಟದಲ್ಲಿ ಅಂತೆಲ್ಲ ಅಂದ್ಕೊಂಡಿದ್ವಿ. ನೋಡಿದ್ರೆ ಮೋದಿ ಏನು ಮಾತೇ ಆಡ್ತಾ ಇಲ್ಲ, ಸುಂಕ ಹಾಕಿದ್ರು ಸುಮ್ಮನಿದ್ದಾರೆ ಅನ್ನೋದು ಜನಕ್ಕೆ ಎರಡನೇ ಸರಿ ಶಾಕ್ ಆಯಿತು. ಆಮೇಲೆ ಯಾವಾಗ ಪಹಲ್ಗಾಮ್ ವಿಷಯದಲ್ಲಿ ಪಹಲ್ಗಾಮ್ ಅಟ್ಯಾಕ್ ನಡೀತು, ಅದಾದಮೇಲೆ ನಡೆದಂಥ ಎರಡು ಪ್ರಮುಖ ಬೆಳವಣಿಗೆಗಳು, ಮೋದಿಯವರು ಏನು ಕಟ್ಟಕಡೆಯ ಅಸ್ತ್ರ ಉಳಿಸ್ಕೊಂಡಿದ್ರಲ್ಲ, ಮೋದಿ ಬಂದ ಮೇಲೆ ಭಾರತಕ್ಕೆ ಭಾಳ ಗೌರವ ಇದೆ ಹೊರಗಡೆ, ಮೋದಿಗೂ ಗೌರವ ಇದೆ, ವಿಶ್ವಗುರು ಹಾಗೆ ಹೀಗೆ ಅಂತ ಕಂಪ್ಲೀಟಾಗಿ ಅದು ಎಕ್ಸ್ಪೋಸ್ ಆಗೋಯ್ತು. ಆ ಕಟ್ಟ ಕಡೆಯ ಅಸ್ತ್ರ ಕಂಪ್ಲೀಟ್ ಎಕ್ಸ್ಪೋಸ್ ಆಯಿತು ಪಹಲ್ಗಾಮ್ ಆದಮೇಲೆ ನಡೆದಂಥ ಘಟನಾವಳಿಗಳು. ನಿಮಗೆ ಗೊತ್ತಿದೆ, ಪಹಲ್ಗಾಮ್ನಲ್ಲಿ ಪಾಕಿಸ್ತಾನದ ಉಗ್ರರು ಬಂದು ಭಾರತೀಯ ನಾಗರಿಕರನ್ನು ಹತ್ಯೆಗೈದರು. ಆಗ ಭಾರತ ಅವರ ಮೇಲೆ ಕ್ರಮ ತಗೊಳ್ಬೇಕಾಗಿತ್ತು ಪಾಕಿಸ್ತಾನದ ಮೇಲೆ. ಅಂಥ ಒಂದು ಸಮಯದಲ್ಲಿ IMF ಪಾಕಿಸ್ತಾನಕ್ಕೆ 8,000 ಕೋಟಿಗಿಂತ ಹೆಚ್ಚಿನ ಮೊತ್ತದ ಲೋನ್ ಕೊಡಲಿಕ್ಕೆ ಮೀಟಿಂಗ್ ಸೇರಿತ್ತು. ಪಾಕಿಸ್ತಾನ ಆರ್ಥಿಕವಾಗಿ ಅತ್ಯಂತ ಸಂಕಷ್ಟದಲ್ಲಿತ್ತು. ಆ ಲೋನ್ ಸಿಕ್ಕಿಲ್ಲ ಅಂದಿದ್ರೆ ಪಾಕಿಸ್ತಾನಕ್ಕೆ ಭಾಳ ಕಷ್ಟ ಆಗ್ತಿತ್ತು. ಆಮೇಲೆ ಭಾರತ ಆಪರೇಷನ್ ಸಿಂಧೂರ ಲಾಂಚ್ ಮಾಡಿದಿದ್ರೆ ಪಾಕಿಸ್ತಾನಕ್ಕೆ ತಡ್ಕೊಳ್ಳೋದು ಸಿಕ್ಕಾಬಟ್ಟೆ ಕಷ್ಟ ಆಗಿರ್ತಿತ್ತು. IMF loan ಬಗ್ಗೆ ಮೀಟಿಂಗ್ ನಡೆದಾಗ ಭಾರತ ಮಾತ್ರ ತಾನು ಅಲ್ಲಿ ವೋಟ್ ಮಾಡೋದ್ರಿಂದ ಹಿಂದೆ ಸರಿತು. ಅದೊಂದೇ ಆಪ್ಷನ್ ಇರೋದು, ಆಪೋಸಿಟಾಗಿ ವೋಟ್ ಹಾಕೋಕ್ಕೆ ಆಪ್ಷನ್ ಇಲ್ಲ. ಅಲ್ಲಿ ವೋಟ್ ಹಾಕಬೇಕು, ಇಲ್ಲ ವೋಟ್ ಹಾಕೋದ್ರಿಂದ ಹಿಂದೆ ಸರಿಬೇಕು. ಭಾರತ ಒಂದೇ ಒಂದು ದೇಶ ಮಾತ್ರ ವೋಟ್ ಹಾಕೋದ್ರಿಂದ ಹಿಂದೆ ಸರಿತು. ಭಾರತಕ್ಕೆ ಸಪೋರ್ಟ್ ಮಾಡಿ ಯಾವುದೇ ಒಂದೇ ಒಂದು ದೇಶವೂ ಕೂಡ IMF loan ಕೊಡೋದನ್ನು ಸ್ಟಾಪ್ ಮಾಡಲಿಲ್ಲ.
ನೋಡಿ, ಭಾರತಕ್ಕೆ ಮೋದಿ ಬಂದ ಮೇಲೆ ಆ ಮಟ್ಟದಲ್ಲಿ ಬೆಲೆ ಜಾಸ್ತಿ ಆಗಿದ್ದಿದ್ರೆ, ಮೋದಿಗೆ ಆ ಮಟ್ಟದಲ್ಲಿ ಗೌರವ ಇದ್ದಿದ್ದಿದ್ರೆ, ಕನಿಷ್ಠ ಒಂದು 4-5 ದೇಶಗಳು ಭಾರತದ ಸಪೋರ್ಟ್ ಮಾಡಿದ್ದಿದ್ರೆ IMF loan ಕೊಡ್ತಾ ಇರಲಿಲ್ಲ. ಕನಿಷ್ಠ ಕ್ಯಾನ್ಸಲ್ ಮಾಡಿಲ್ಲದೆ ಹೋದ್ರೂ ಲೋನ್ ಕೊಡೋದನ್ನು ಪೋಸ್ಟ್ಪೋನ್ ಮಾಡಿರ್ತಿತ್ತು, ಹೋಲ್ಡ್ ಮಾಡಿರ್ತಿತ್ತು. ಅಷ್ಟು ಮಾಡಿದ್ದಿದ್ರೆ ಸಾಕು, ಪಾಕಿಸ್ತಾನಕ್ಕೆ ಸಿಕ್ಕಾಪಟ್ಟೆ ಪ್ರೆಷರ್ ಬೀಳ್ತಾ ಇತ್ತು. ಆದರೆ ಮೋದಿಯವ್ರ ಕೈಲಿ ಇಷ್ಟೊಂದು, ತಾನು ವಿಶ್ವಮಟ್ಟದಲ್ಲಿ ಬಹಳ ಸ್ಟ್ರಾಂಗು ಅಂತ ನರೇಷನ್ ಕಟ್ಕೊಂಡಿರೋ ಮೋದಿಯವ್ರ ಕೈಲಿ IMF loan cancel ಮಾಡಿಸೋದ್ರಲ್ಲಿ at least postpone ಮಾಡ್ಸೋಕ್ಕಾಗಲಿಲ್ಲ. ಈ ವಿಚಾರ ಗೊತ್ತಾದಾಗ ಜನರಿಗೆ ಮೋದಿಯವರ ಕಟ್ಟ ಕಡೆಯ ಅಸ್ತ್ರ ಇತ್ತಲ್ಲ, ಏನೇ ಇದ್ದರೂ ವಿಶ್ವಮಟ್ಟದಲ್ಲಿ ಬೆಲೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಮೋದಿ ಅಂತ, ಅದರದ್ದು ಬಣ್ಣ ಆಲ್ಮೋಸ್ಟ್ ಗೊತ್ತಾಯಿತು. ಆದರೂ ಕಂಪ್ಲೀಟಾಗಿ ಗೊತ್ತಾಗಲಿಲ್ಲ. ಯಾಕೆ ಅಂತಂದರೆ ನಮ್ಮ ಗೋಧಿ ಮೀಡಿಯಾಗಳು ಆ ವಿಷಯಕ್ಕೆ ಹೆಚ್ಚು ಪ್ರಚಾರ ಕೊಡಲಿಲ್ಲ. ಅದಾದ ಮೇಲೆ ಬಂತು ನೋಡಿ, ಆಪರೇಷನ್ ಸಿಂಧೂರ ಶುರುವಾಯಿತು. ಮೂರನೇ ದಿನಕ್ಕೇ ಮೋದಿಯವ್ರನ್ನೂ ಕೇಳದೆ ಟ್ರಂಪ್ ಟ್ವೀಟ್ ಮಾಡಿಬಿಟ್ಟ, ನಾನು ಸೀಸ್ ಫೈರ್ ಮಾಡಿಸ್ದೆ ಇಂಡಿಯಾ ಪಾಕಿಸ್ತಾನದ ಮಧ್ಯೆ ಅಂತ. ಒಂದು ಸರಿ ಮಾಡಲಿಲ್ಲ, ಅದನ್ನೇ ಅನೇಕ ಕಡೆ ಮಾತಾಡ್ದ, 5-6 ಸರಿ ಟ್ವೀಟು ಮಾತಾಡೋದು ಎಲ್ಲಾದರೂ ನಾನೇ ಮಾಡಿಸಿದ್ದು ನಾನೇ ಮಾಡಿಸಿದ್ದು ಅಂತ ಮಾತಾಡ್ದ. ಮೋದಿಯವರನ್ನ ನಿರಾಕರಿಸಲಿಲ್ಲ. ಕಡೆಗೆ ಇಂಡಿಯನ್ ಗೌರ್ಮೆಂಟು ಪಾಕಿಸ್ತಾನ ಮತ್ತು ಇಂಡಿಯಾ ಸೈನ್ಯಗಳ DGMOಗಳ ಮಧ್ಯೆ ಆದ ಮಾತುಕತೆಯಿಂದ ಸೀಸ್ ಫೈರ್ ಆಯಿತು ಅಂತ ಹೇಳಿದರೆ ಹೊರತು ಅವರೂ ಕೂಡ ಆ ಸೀಸ್ ಫೈರು DGMOಗಳ ಮಧ್ಯೆ ಮಾತುಕತೆ ಆಗ್ಲಿಕ್ಕೆ ಕಾರಣ ಏನು ಅನ್ನೋದನ್ನ ಸ್ಪಷ್ಟವಾಗಿ ಹೇಳಲಿಲ್ಲ. ಮತ್ತು ಟ್ರಂಪ್ ಹೇಳಿರೋದನ್ನ ಸ್ಪಷ್ಟವಾಗಿ ನಿರಾಕರಿಸಲಿಲ್ಲ. ಮತ್ತು DGMOಗಳ ಮಧ್ಯೆ ಮಾತುಕತೆ ಆಗಿ ನಿಂತಿದ್ದು ಯುದ್ಧ ಅಂತ ಹೇಳಿದ ಮೇಲೂ ಕೂಡ ಟ್ರಂಪ್ ಕಂಟಿನ್ಯೂ ಮಾಡಿದ್ರು, ನಾನೇ ನಿಲ್ಲಿಸಿದ್ದು ಅಂತ. ಇವ್ರು ಯಾರೂ ಮಾತಾಡಲಿಲ್ಲ. ಯಾವ ಮಟ್ಟಕ್ಕೆ ಅಂತಂದರೆ, ಇಲ್ಲಿಯ ತನಕ ಭಾರತ ದೇಶದ ಯಾವುದೇ ಪ್ರಧಾನಮಂತ್ರಿಯು ಕಾಶ್ಮೀರ ವಿಷಯದಲ್ಲಿ ಮೂರನೇ ದೇಶದ ಮಧ್ಯಸ್ಥಿಕೆಯನ್ನು ಒಪ್ಪಿಲ್ಲ. ಆ ರೀತಿ ಪ್ರಸ್ತಾಪ ಬಂದಾಗಲೆಲ್ಲ ಖಡಾಖಂಡಿತವಾಗಿ ನಿರಾಕರಿಸಿದ್ದಾರೆ. ಆದರೆ ಟ್ರಂಪ್ ಅದನ್ನ ಪದೇ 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 ಹೇಳ್ತಾ ಇದ್ರು. ಮೋದಿ ಇಲ್ಲ, ಟ್ರಂಪ್ ಹೇಳ್ತಾ ಇರೋದು ಸುಳ್ಳು ಅಂತ ಟ್ರಂಪ್ ಹೇಳಿಕೆಯನ್ನು ನಿರಾಕರಿಸುವ ಧೈರ್ಯ ತೋರಿಸಲಿಲ್ಲ. ಇದರಿಂದ ಭಾರತದ ಮಾನವನ್ನು ವಿಶ್ವದೆದುರು ಹರಾಜಾಕ್ದಂಗಾಗೋಯ್ತು. ಮತ್ತು ಆಪರೇಷನ್ ಸಿಂಧೂರ ನಡೀತಾ ಇರುವಾಗ ಪಾಕಿಸ್ತಾನಕ್ಕೆ ಟರ್ಕಿ, ಅಜರ್ಬೈಜಾನ್ ಥರದ್ದು 4-5 ದೇಶಗಳು ಸಪೋರ್ಟ್ ಮಾಡಿದ್ವು. ಇಂಡಿಯಾಗೆ ಒಂದೇ ಒಂದು ದೇಶವೂ ಸಪೋರ್ಟ್ ಮಾಡಲಿಲ್ಲ ಓಪನ್ ಆಗಿ, ರಷ್ಯಾಯಿಂದ ಹಿಡಿದು. ನೋಡಿ, ಮೋದಿ ಬಂದ ಮೇಲೆ ಏನಿಲ್ಲ ಅಂದರೂ ವರ್ಲ್ಡ್ ಲೆವೆಲಲ್ಲಿ ಇಂಡಿಯಾದ ಬೆಲೆ ತುಂಬ ಜಾಸ್ತಿ ಆಗಿದೆ ಅಂತ ಜನರನ್ನು ನಂಬಿಸಲಾಗಿತ್ತು. ಆದರೆ ಒಂದೇ ಒಂದು ದೇಶವು ಇಂಡಿಯಾಗೆ ಸಪೋರ್ಟ್ ಮಾಡಲಿಲ್ಲ. ಇಂಡಿಯಾಗೆ ಸಪೋರ್ಟ್ ಮಾಡಬೇಕಿತ್ತು. ಯಾಕೆಂದರೆ ಇಂಡಿಯಾದೆಲ್ಲ ಪಾಕಿಸ್ತಾನ ಇಂಡಿಯಾದ ಕಂಪೇರ್ ಮಾಡಿದ್ರೆ ಇಂಡಿಯಾ ಎಲ್ಲ ರೀತಿಯೂ ಸರಿ ಇತ್ತು. ಆದರೂ ಸಪೋರ್ಟ್ ಮಾಡಲಿಲ್ಲ ಅಂದರೆ ಇವರು ಜಸ್ಟ್ ನರೇಷನನ್ನು ಬಿಲ್ಡ್ ಮಾಡಿದರು ಅಷ್ಟೇ, ಜನರನ್ನು ನಂಬಿಸೋಕ್ಕೆ, ಮರಳುಗೊಳಿಸೋಕ್ಕೆ ಇಂಡಿಯಾದ ಬೆಲೆ ಜಾಸ್ತಿ ಆಗಿದೆ ಅಂತ. ಇಂಡಿಯಾದ ಗೌರವ, ಇಂಡಿಯಾದ ಬೆಲೆ ಪ್ರಪಂಚ ಮಟ್ಟದಲ್ಲಿ ಜಾಸ್ತಿ ಆಗಬೇಕಾದ್ರೆ ಏನು ಮಾಡಬೇಕಾಗಿತ್ತೋ ಅದನ್ನೊಂದು ಚೂರೂ ಮಾಡ್ದೇನೆ ಬರೀ ಪಬ್ಲಿಸಿಟಿ ನರೇಷನ್ ಕಟ್ಕೊಂಡು ಈ ಥರ ಮಾಡಿದ್ರು ಅನ್ನೋ ಜನಕ್ಕೆ ಅರ್ಥ ಆಯಿತು. ಆಮೇಲೆ ಫೈನಲ್ಲಾಗಿ ಮುಂದುವರೆದು ನೋಡಿ, ನೀವು ಗಮನಿಸಿ, ಇಲ್ಲಿ 2000 8ರಲ್ಲಿ ಮುಂಬೈ ಅಟ್ಯಾಕ್ ಆದಾಗ ಇದ್ದಿದ್ದು ಅತ್ಯಂತ ದುರ್ಬಲ ಪ್ರಧಾನಿ ಅಂತ ಗೋಧಿ ಮೀಡಿಯಾಗಳು ಪಟ್ಟ ಕಟ್ಟಿದ್ವಲ್ಲ, ಅವರು ಯಾರು? ಮನಮೋಹನ್ ಸಿಂಗ್. ಆಗ ಒಬಾಮಾ ಏನು ಮಾತಾಡಿದ್ದಾರೆ ನೋಡಿ.
We will continue to insist to Pakistan's leaders that terrorist safe havens within their borders are unacceptable, and the terrorists behind the Mumbai attacks must be brought to justice.
Obama ಖಡಾಖಂಡಿತವಾಗಿ ಪಾಕಿಸ್ತಾನವನ್ನು ಖಂಡಿಸಿದ್ದಾರೆ, ಪಾಕಿಸ್ತಾನ ಆತಂಕವಾದಕ್ಕೆ ಸಪೋರ್ಟ್ ಮಾಡ್ತಾ ಇದೆ ಅಂತ ಓಪನ್ ಆಗಿ ಹೇಳಿದ್ದಾರೆ, ಇಂಡಿಯಾಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಆದರೆ ಈಗ ಸೌದಿ ಅರೇಬಿಯಾದಲ್ಲಿ ಮಾತಾಡ್ತಾ ಟ್ರಂಪ್ ಏನು ಹೇಳಿದ್ದಾರೆ ನೋಡಿ.
Just days ago, my administration successfully brokered a historic ceasefire to stop the escalating violence between India and Pakistan. And I used trade to a large extent to do it. I said, fellas, come on, let's make a deal. Let's do some trading. Let's not trade nuclear missiles. Let's trade the things that you make so beautifully. And they both have very powerful leaders, very strong leaders, good leaders, smart leaders. And it all stopped. Hopefully it'll remain that way, but it all stopped. I was very
Trump ಹೇಳಿದ್ದಾರೆ, ಪಾಕಿಸ್ತಾನದ ಪ್ರಧಾನಿ ಇಂಡಿಯಾದ ಪ್ರಧಾನಿ ಇಬ್ಬರೂ ಸ್ಟ್ರಾಂಗ್ ಲೀಡರ್ಸ್ ಅಂತ ಹೇಳಿದ್ದಾರೆ. ಅವರು ಪಾಕಿಸ್ತಾನ ಪ್ರಧಾನಿನ ಮೋದಿ ಲೆವೆಲಿಗೆ ತಂದು ನಿಲ್ಲಿಸ್ಬಿಟ್ರು. ಮತ್ತು ಪಾಕಿಸ್ತಾನ ಇಂಡಿಯಾ ಇಬ್ಬರು ಎರಡೂ ಕಂಟ್ರಿಗಳು ಸ್ಟ್ರಾಂಗ್ ಕಂಟ್ರೀಸ್ ಅಂತ ಹೇಳಿ ಪಾಕಿಸ್ತಾನ ಇಂಡಿಯಾ ಎರಡೂ ಸಮ ಸಮ ಅಂತ ಟ್ರಂಪ್ ಮಾತಾಡಿದರು. ಅದನ್ನು ನಿರಾಕರಿಸುವ ಕೆಲಸವನ್ನು ಮೋದಿ ಮಾಡಲಿಲ್ಲ. ನಿಮಗೆ ನೆನಪಿರಬಹುದು, ಸ್ವತಂತ್ರ ಬಂದಾಗಲಿಂದ ಇಲ್ಲಿ ತನಕ ಯಾವುದೇ ದೇಶ ಇಂಡಿಯಾ ಪಾಕಿಸ್ತಾನದ ಬಗ್ಗೆ ಮಾತಾಡಿದ್ರೆ ಇಂಡಿಯಾನ ಪಾಕಿಸ್ತಾನಕ್ಕಿಂತ ತುಂಬ ಮೇಲಿಟ್ಟು ಮಾತಾಡ್ತಾ ಇದ್ವು. ಯಾಕೆ ಅಂತಂದರೆ ಎಲ್ಲ ರೀತಿಯಿಂದನೂ ಅವತ್ತು ಅಷ್ಟೇ, ಇವತ್ತು ಅಷ್ಟೇ, ಮುಂದೆಯೂ ಅಷ್ಟೇ ಇಂಡಿಯಾ ಪಾಕಿಸ್ತಾನಕ್ಕಿಂತ ಮೇಲೇ ಇದೆ. ಆದರೆ ಟ್ರಂಪು ಎರಡನ್ನೂ ಈಕ್ವಲ್ ಮಾಡಿ ಮಾತಾಡಿದ್ರು, ಮೋದಿ ನಿರಾಕರಿಸಲಿಲ್ಲ. ಈ ಒಂದು ಘಟನೆಯಿಂದ ಫೈನಲಿ ಇಡೀ ಇಂಡಿಯಾದ ಜನರಿಗೆ ಗೊತ್ತಾಯಿತು, ಯಾರು ನಂಬಿಕೊಂಡಿದ್ರೋ ಅವ್ರಿಗಂತೂ ಇನ್ನೂ ಸ್ಪಷ್ಟವಾಗಿ ಗೊತ್ತಾಯಿತು, ಮೋದಿಯವರು ನಂಬಿಸಿದ್ದರು ಅಷ್ಟೇ. ಬೇರೆ ಬೇರೆ ಅಸ್ತ್ರಗಳ ವಿಷಯದಲ್ಲಿ ಹೇಗೆ ಪಬ್ಲಿಸಿಟಿ ಕ್ರಿಯೇಟ್ ಮಾಡಿ ವಾಟ್ಸಪ್ ಯೂನಿವರ್ಸಿಟಿನಲ್ಲಿ ಫೇಕ್ ಪೋಸ್ಟ್ಗಳನ್ನ ಕ್ರಿಯೇಟ್ ಮಾಡಿ ನಂಬಿಸಿದ್ರೋ ಹಾಗೆ ಮೋದಿ ಬಂದ ಮೇಲೆ ವಿಶ್ವಮಟ್ಟದಲ್ಲಿ ಭಾರತದ ಗೌರವ ಜಾಸ್ತಿ ಆಗಿದೆ ಅಂತ ನಮ್ಮನ್ನು ನಂಬಿಸಿದ್ರು ಅಷ್ಟೇ. ವಾಸ್ತವದಲ್ಲಿ ಭಾರತಕ್ಕೆ ವಿಶ್ವಮಟ್ಟದಲ್ಲಿ ಹೆಚ್ಚಿನ ಬೆಲೆ ಇತ್ತಲ್ಲ, ಅದನ್ನು ಮೋದಿ ಆ್ಯಕ್ಚುಲಿ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಹಾಗಾಗಿನೇ ಆಬ್ವಿಯಸ್ ಆಗಿ ಇಂಡಿಯಾ ಸರಿ ಇದ್ದಾಗಲೂ ಕೂಡ ನಮಗೊಂದು ದೇಶನೂ ಓಪನ್ ಆಗಿ ಸಪೋರ್ಟ್ ಮಾಡಲಿಲ್ಲ. ಟ್ರಂಪು ಇಂಡಿಯಾನ ಲೆಕ್ಕಕ್ಕೆ ಇಟ್ಕೊಳ್ದೇನೆ ಇಂಡಿಯಾನು ಪಾಕಿಸ್ತಾನ ಸೇಮ್ ಅಂತ ಮಾತಾಡ್ದ, ತಾನು ಮಧ್ಯಪ್ರವೇಶ ಮಾಡಿ ಇದನ್ನು ನಿಲ್ಲಿಸಿದ್ದೀನಿ ಅಂತ ಮಾತಾಡ್ದ.
ಇದೆಲ್ಲ ಆಗ್ಲಿಕ್ಕೆ ಕಾರಣ ಏನು ಅಂತಂದರೆ, ಮೋದಿಯವರು ವಿಶ್ವಮಟ್ಟದಲ್ಲಿ ತಾನು ಭಾರತದ ಗೌರವವನ್ನು ಜಾಸ್ತಿ ಮಾಡಿಬಿಟ್ಟಿದ್ದೀನಿ ಅಂತೇನು ನಂಬಿಸಿದ್ರ ಅಂತ ಹೇಳ್ತಾ ಇದ್ರಲ್ಲ, ಅದು ಜಸ್ಟ್ ನಂಬಿಸಿದ್ದಿದ್ದು ಅಷ್ಟೇ ನಮ್ಮನ್ನು. ಇದು ಕೂಡ ಬ್ಲ್ಯಾಕ್ ಮನಿ ತರ್ತೀನಿ, ಕೋಟಿ ಉದ್ಯೋಗ, ನಾ ಕಾವುಂಗ ನಾ ಖಾನೆ ದುಂಗ ಥರದ್ದು ಒಂದು ಅಸ್ತ್ರ ಅಷ್ಟೇ ಅನ್ನೋದು ಜನಕ್ಕೆ ರಿಯಲೈಸ್ ಆಯಿತು. ಹಾಗಾಗಿ ಇಡೀ ಬೆಳವಣಿಗೆಯಲ್ಲಿ ಮೋದಿಯವರ ಹತ್ರ ಉಳ್ಕೊಂಡಿದ್ದಿದ್ದು ಕಟ್ಟ ಕಡೆಯ ಅಸ್ತ್ರ ಅದೊಂದೇ. ಉಳಿದೆಲ್ಲ ಅಸ್ತ್ರಗಳೇನೇನು ಪ್ರಯೋಗ ಮಾಡಿದ್ರಲ್ಲ ಎಲ್ಲವೂ ಫ್ಲಾಪ್ ಆಗಿದ್ವು. ಎಲ್ಲದ್ರ ಬಗ್ಗೆನೂ ಜನಕ್ಕೆ ಅರ್ಥ ಆಗೋಗಿತ್ತು, ಓ ಈ ಎಲ್ಲವೂ ನಮ್ಮನ್ನು ಮರಳುಗೊಳಿಸೋಕೆ ಮಾಡ್ತಾ ಇರೋದು, ಮಾಡಿದ್ದಿದ್ದು ಅಂತ ಜನಕ್ಕೆ ಅರ್ಥ ಆಗಿತ್ತು. ಇದೊಂದ್ರ ಬಗ್ಗೆ ಜನಕ್ಕೆ ಇನ್ನೂ ಹೋಪ್ಸಿತ್ತು, ಅದು ಕೂಡ ಕಂಪ್ಲೀಟಾಗಿ ಎಕ್ಸ್ಪೋಸ್ ಆಯಿತು. ಹಾಗಾಗಿ ನಾ ಹೇಳಿದ್ದು, ಕಟ್ಟ ಕಡೆಯ ಅಸ್ತ್ರವನ್ನು ಕಳೆದುಕೊಂಡ Modi, Modi lost his last weapon.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.